ಕೇಳುಗರಿಗೆಲ್ಲ ನಮಸ್ಕಾರ. ದೇಗುಲ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಬೇಲೂರು ತಾಲೂಕು ಹಗರೆ ಗ್ರಾಮದ ಶ್ರೀ ಮಲ್ಲೇಶ್ವರ ದೇಗುಲದ ಕುರಿತು ಮಾಹಿತಿಯ ಅಂತಿಮ ಭಾಗ.
ಇನ್ನಷ್ಟು ವಿಚಾರಗಳಿಗಾಗಿ ದಿನೇಶ್ ಅವರ ಹತ್ರ ಮಾತಾಡೋಣ.
ಏನೋ ಒಂದು ಪವಾಡ ಇದೆ ಅಂದ್ರೆ ಇಲ್ಲಿ 8 ಯೋಗಿಣಿಗಳಿದಾವೆ. ವೈಷ್ಣೋದೇವಿಯಲ್ಲಿ 3 ನೋಡ್ಬೋದು, ಹಾಸನಾಂಬದಲ್ಲಿ 3 ನೋಡ್ಬೋದು, ಬಟ್ ಇಲ್ಲಿ 8 ಯೋಗಿಣಿಗಳಿದಾವೆ. ಯಾವೆಲ್ಲ ಯೋಗಿಣಿ? ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ. ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಇಷ್ಟು ದೇವತೆಗಳು ಇಲ್ಲಿದೆ. ಇದು ನಾವು ಸರಿಯಾಗಿ ಈ ಯೋಗಿಣಿಗಳಿಗೆ ನವರಾತ್ರಿ ದಿನ ಅಥವಾ ವರಮಹಾಲಕ್ಷ್ಮಿ ಇರ್ಬೋದು ಅಥವಾ ದೇವಿ ದಿನಗಳೇನು ಬರುತ್ತೆ ದಿನಗಳಲ್ಲಿ ಪ್ರಾಮುಖ್ಯವಾಗಿ ಈ ವಿಗ್ರಹಕ್ಕೆ ಪ್ರತ್ಯೇಕವಾದ ಒಂದು ಅಭಿಷೇಕ ಮಾಡಿ ವಸ್ತ್ರ, ಭಕ್ತಿ, ಏನು ಅರಿಶಿನ ಕುಂಕುಮ ಕೊಟ್ಟು ಒಂದು 8 ಜನ ಮುತ್ತೈದರಿಗೆ ಕರೆದು ಒಂದು ವ್ರತ ಅನ್ನೋದೇನಾದ್ರೂ ಇಲ್ಲಿ ಮಾಡಿದ್ದೇ ಆಗಿದ್ರೆ ಅವರು ಕಂಡು ಕೇಳಲಾದಂತ ಒಂದು ಪುಣ್ಯ ಆಗ್ಲಿ, ಒಂದು ಒಳ್ಳೆ ಅವರಿಗೆ ಫಲ ಆಗ್ಲಿ ಗ್ಯಾರಂಟಿ ಸಿಗುತ್ತೆ. ಯಾಕೆಂದ್ರೆ ಸಾವಿರಾರು ವರ್ಷಗಳಿಂದ ಪೂಜೆ ಮಾಡ್ಕೊಂಡ್ ಬಂದಿರತಕ್ಕಂತ ವಿಗ್ರಹ. ಈ ವಿಗ್ರಹ ಈಗಿನ ಕಾಲದಲ್ಲಿ 8 ಚಿತ್ರಗಳಿರೋ ಫೋಟೋ ಪೂಜೆ ಮಾಡಿದ್ರೆ ಎಷ್ಟೋ ಫಲ ಸಿಗುತ್ತೆ. ಸಾವಿರಾರು ವರ್ಷಗಳಿಂದ ಸಾವಿರಾರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪೂಜೆ ತಗೊಂಡಿರ್ತಕ್ಕಂಥ ಈ ವಿಗ್ರಹ, ಇದರ ಪ್ರಾಮುಖ್ಯತೆ ಬಹಳ ಬಹಳ ಇದೆ. ಇದಕ್ಕೆ ಬಂದು ಭಕ್ತಿಯಿಂದ ಮುತ್ತೈದೆಯರು ಇಲ್ಲಿ 8 ವಿಗ್ರಹಗಳಿಗೆ 8 ಮುತ್ತೈದೆಯರು ಕರ್ಕೊಂಡ್ಬಂದು ಪೂಜೆ ಮಾಡಿ ಆ ಒಂದು ವ್ರತ ಏನಿದೆಯಲ್ಲ, ಅದರಲ್ಲೂ ನವರಾತ್ರಿ ಬಹಳ ಶ್ರೇಷ್ಠವಾಗಿರುತ್ತೆ. ಒಂದೊಂದು ದಿನ ಒಂದೊಂದು ದೇವಿಯವರಿಗೆ ಪೂಜೆ ಮಾಡಿದ್ರೆ ಇಲ್ಲಿ ಈ ಏನು 8 ಯೋಗಿಣಿಗಳಿದೆ ಅದು ಬಹಳ ಒಂದು ರೀತಿಯ ಆಶೀರ್ವಾದ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಎಷ್ಟೋ ಜನರಿಗೆ ಇದು ವಿಷಯ ಗೊತ್ತಿಲ್ಲ. ಸೊ ಜನ ಬೆನ್ನತ್ತಿ ದೂರದ ಬೆಟ್ಟ ನುಣ್ಣಗೆ ಅನ್ನಂಗೆ ಬೆನ್ನತ್ತಿ ಬೆನ್ನತ್ತಿ ದೂರದ ಕಡೆ ಹೋಗ್ತಾ ಇದ್ದಾರೆ. ಬಟ್ ನಮ್ಮಲ್ಲೇ, ನಮ್ಮೊಳಗೆ, ನಮ್ಮೂರ್ನಲ್ಲೇ ಈ ಏನೋ ಒಂದು ವಿಗ್ರಹ ಇದೆಯಲ್ಲ, ಅದಕ್ಕೆ ಶ್ರೇಷ್ಠತೆಯಿಂದ ಮಡಿಯಿಂದ ಪೂಜೆ ಮಾಡಿದ್ದೆ ಆದಲ್ಲಿ ಒಳ್ಳೇದು. ಕಾಲಘಟ್ಟದಲ್ಲಿ ಕಾಲಗಳು ಉರುಳಿದಾಗ ಸಹಸ್ರಾರು ವರ್ಷಗಳಿಂದ ಹಿಂದೆ ಒಂದು ಬಂಡೆಯಲ್ಲಿ ಒಂದು ಉದ್ಭವ ಲಿಂಗರೂಪಿ ಒಡಮೂಡುತ್ತೆ. ಆ ಒಡಮೂಡಿದಾಗ ಅದನ್ನ ಆ ಕಾಲದಲ್ಲಿ ಗಮನಿಸಿದಂತಹ ರಾಜರಿರ್ಬೋದು ಅಥವಾ ಜೈನ ಸಾಧುಗಳಿರ್ಬೋದು, ಜೈನ ಋಷಿಗಳಿರ್ಬೋದು, ಅವರು ಇದಕ್ಕೆ ಈ ಶ್ರೇಷ್ಠ ಲಿಂಗ ಅಂತ ಹೇಳಿ ಒಂದು ಪ್ರತಿಪಾದಿಸಿ ಆ ಕಾಲಕ್ಕೆ ಇದನ್ನ ಜೈನ ಬಸದಿಯೊಳಗೆ ತಗೊಂತಾರೆ.
ಹರ ಹರ ಶಂಕರ ಶಂಭೋ ಮಹಾದೇವ ಹರ ಹರ ಮಹದೇವ. ಜಯ ಜಯ ಶಂಕರ ವರ ಗೌರೀವರ ಹರ ಹರ ಮಹದೇವ. ಹರ ಹರ ಶಂಕರ ಶಂಭೋ ಮಹಾದೇವ ಹರ ಹರ ಮಹದೇವ. ಜಯ ಜಯ ಶಂಕರ ವರ ಗೌರೀವರ ಹರ ಹರ ಮಹದೇವ. ಹರ ಹರ ಶಂಕರ ಶಂಭೋ ಮಹಾದೇವ ಹರ ಹರ ಮಹದೇವ. ಜಯ ಜಯ ಶಂಕರ ವರ ಗೌರೀವರ ಹರ ಹರ ಮಹದೇವ. ಹರ ಹರ ಶಂಕರ ಶಂಭೋ ಮಹಾದೇವ ಹರ ಹರ ಮಹದೇವ. ಜಯ ಜಯ ಶಂಕರ ವರ ಗೌರೀವರ ಹರ ಹರ ಮಹದೇವ. ಹರ ಹರ ಶಂಕರ ಶಂಭೋ ಮಹಾದೇವ ಹರ ಹರ ಮಹದೇವ. ಜಯ ಜಯ ಶಂಕರ ವರ ಗೌರೀವರ ಹರ ಹರ ಮಹದೇವ. ಹರ ಹರ ಶಂಕರ ಶಂಭೋ ಮಹಾದೇವ ಹರ ಹರ ಮಹದೇವ. ಜಯ ಜಯ ಶಂಕರ ವರ ಗೌರೀವರ ಹರ ಹರ ಮಹದೇವ.
2000 ವರ್ಷಗಳ ಹಿಂದೆ. ಅದಾದ ನಂತರ ಜೈನ ಸಾಧುಗಳು ಅವರು ಇಲ್ಲಿ ತಂಗಿ ದೇವರಿಗೆ ಒಂದು ನಮಸ್ಕಾರ ಪೂಜೆ ಮಾಡಿ ಹೋಗ್ತಾ ಇರ್ತಾರೆ. ಕಾಲಗಳು ಉರುಳಿದಾಗ ಅದು 11ನೇ ಶತಮಾನಕ್ಕೆ ಬಂದು ನಿಂತ್ಕೊಳ್ಳುತ್ತೆ, 12ನೇ ಶತಮಾನಕ್ಕೆ ಬರುತ್ತೆ. ಆಗ ಹೊಯ್ಸಳರದ್ದು ಅವರದ ಒಂದು ರಾಜಧಾನಿ ಆದ ಹಳೇಬೀಡು ದ್ವಾರ ಸಮುದ್ರ ಅಂತ ಏನ್ ಹೇಳ್ತೀವಲ್ಲ, ಆ ಕಾಲದಲ್ಲಿ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಈ ಅವರದೇ ಆದಂತಹ ಒಂದು ವಾಸ್ತುಶಿಲ್ಪಿ, ಅವರದೇ ಆದಂತಹ ಹೊಯ್ಸಳ ಚಿಹ್ನೆಯನ್ನು ನೀಡಿ ಕಲ್ಲಿನಲ್ಲಿ ಕೆತ್ತಿದಂತಹ ಎಷ್ಟೋ ದೇವಸ್ಥಾನಗಳು ಉದ್ಭವ ಆಗ್ತವೆ. ಆ ಕಾಲಘಟ್ಟದಲ್ಲಿ ಆದಂತಹ ಒಂದು ದೇವಸ್ಥಾನದ ನಿರ್ಮಾಣ ಅಂತಲೇ ಹೇಳ್ಬೋದು. ಬರೀ ಕಲ್ಲಿನಲ್ಲೇ ಶುದ್ಧ ಶಿಲೆಯಲ್ಲಿ ಕಟ್ಟಿರ್ತಕ್ಕಂತಹ ಈ ಶ್ರೀ ಮಲ್ಲೇಶ್ವರ 12ನೇ ಶತಮಾನದಲ್ಲಿ ಆಗಿತ್ತು. ಆದರೆ ಅದರ ಸಹಸ್ರ ವರ್ಷಗಳ ಹಿಂದೆ ಇದು ಕಲ್ಲಿನಲ್ಲಿ ಒಡಮೂಡಿರ್ತಕ್ಕಂತಹ ಒಂದು ಲಿಂಗ. ಅದಾದ ನಂತರ ರಾಜರ ಆಶೀರ್ವಾದದಿಂದ 12ನೇ ಹೊಯ್ಸಳರ ಕಾಲದಲ್ಲಿ ಇದು ದೇವಸ್ಥಾನ ಒಂದು ರೂಪ ಪಡ್ಕೊಳುತ್ತೆ. ಅದಾದ ನಂತರ ನೂರಾರು ವರ್ಷಗಳು ಪೂಜೆಗಳನ್ನ ಮಾಡ್ತಾರೆ ಜನರು, ಭಕ್ತಾದಿಗಳು, ಗ್ರಾಮಸ್ಥರು. ನಮಗೂ ಆ ಸೌಭಾಗ್ಯ ಸಿಕ್ತು. ನಮ್ಮ ಕುಟುಂಬ ವರ್ಗದವರು ಸರಿಸುಮಾರು 200 ವರ್ಷಗಳಿಂದ ಈ ದೇವಸ್ಥಾನನ ಪೂಜೆ ಮಾಡ್ತಾರೆ. ಆದ್ರೆ ಹಿಂದೆನೂ ಬೇರೆಯವರು ಮಾಡಿದ್ದಾರೆ. ಆ ರಾಜರು ಆ ಸ್ಥಾನದಲ್ಲಿ ಅವರು ನೇಮಿಸ್ತಕ್ಕಂತಹ ಪುರೋಹಿತರಿರ್ಬೋದು, ಅವರು ಮಾಡಿರ್ತಾರೆ. ಅದಾದ ನಂತರ 200 ವರ್ಷಗಳ ಹಿಂದಿನಿಂದಲೂ ನಮ್ಮ ಮುತ್ತಜ್ಜ, ಅಜ್ಜ, ಅಪ್ಪ ಅವರೆಲ್ಲ ಮಾಡ್ಕೊಂಡ್ ಬಂದಿರತಕ್ಕಂತಹ ಒಂದು ಪೂಜೆ ಇದು. 2010ನೇ 12ನೇ ಇಸ್ವಿನಲ್ಲಿ ಈ ಗರ್ಭಗುಡಿ ಶಿಥಿಲ ಆಗಿರುತ್ತೆ. ಆಗ ಸರ್ಕಾರದ ಅನುದಾನವನ್ನು ಉಪಯೋಗಿಸಿಕೊಂಡು ಆ 2 ಲಕ್ಷ ಅನುದಾನ ಆಯಿತು. ಮತ್ತೆ ಗ್ರಾಮಸ್ಥರ ಅರ್ಚಕರ ವಂತಿಕೆ ಭಕ್ತಿ ಕಾಣಿಕೆಯಿಂದ ಒಂದು ಗರ್ಭಗುಡಿನ ನಾವು ವಿಶಾಲವಾಗಿ ನಿರ್ಮಾಣ ಮಾಡಿದ್ವಿ. ಆ ನಂತರ ಪ್ರಾಂಗಣ ನಿರ್ಮಾಣ ಕಾರ್ಯ ಇನ್ನೂ ಕಾರ್ಯ ನಡೀತಲೇ ಇದೆ. ಅದಕ್ಕೂ ಅನುದಾನ ಬಂದಿದೆ, ಬಟ್ ಇನ್ನು ಅದರ ಕಾರ್ಯ ಪ್ರಾರಂಭ ಆಗಬೇಕಾಗಿದೆ. ಇದು ಇಷ್ಟು 2000 ವರ್ಷದ ಹಿನ್ನೆಲೆ ನಮ್ಮ ಶ್ರೀ ಮಲ್ಲೇಶ್ವರ ದೇವರದ್ದು. ಒಡಮೂಡಿದ ಕಲ್ಲಿನಿಂದ ಹಿಡಿದು ಇವತ್ತಿನ ಶ್ರೀ ಮಲ್ಲೇಶ್ವರದವರೆಗೂ ಮಧ್ಯದಲ್ಲಿ ಒಬ್ಬ ಬೊಚ್ಚೇಶ್ವರ ಅನ್ನೋ ಒಬ್ಬ ರಾಜ ತನ್ನ ಅಳಿಯನಿಗೆ ಈ ದೇವಸ್ಥಾನವನ್ನ ಪೂಜೆ ಮಾಡೋದಿಕ್ಕೆ ಇದರ ಜೊತೆಗೆ 4 ಎಕರೆ ಭೂಮಿನೂ ಕೂಡ ಕೊಟ್ಟು ಅದನ್ನ ವಹಿಸಿರ್ತಾರೆ. ಅದಾದ ನಂತರ ನಮ್ಮ ಕುಟುಂಬ ವರ್ಗದವ್ರಿಗೆ ಬಂತು. ನಮ್ಮ ಅಜ್ಜ ಅದನ್ನ ಇಲ್ಲಿ ಇರ್ತಕ್ಕಂತ ಕೆಲವು ನಮ್ಮ ಐನರು ಜಂಗಮ ಪೈಕಿಯವ್ರನ್ನೇ ಕರೆದು ಅವರಿಗೆ ಒಂದೊಂದು ಹೊಲ ಮತ್ತೆ ಒಂದೊಂದು ಕಾಲ ಪೂಜೆ ಅಂತ ಹೇಳಿ ಅದನ್ನ ಅವರಿಗೆ ವಿಭಾಗ ಮಾಡಿಕೊಟ್ಟು ನಮ್ಮ ಅಜ್ಜ ಅದ್ರ ಪ್ರಕಾರ ನಮ್ಮ ಅಪ್ಪ ಅವರು 1 ಎಕರೆ ಭೂಮಿ ತಗೊಂಡು 1 ವರ್ಷ ಪೂಜೆ ಮಾಡ್ತಾರೆ. ಅದೇ ತರ ತೀರ್ಥಕುಮಾರ್ ಅವ್ರು ಮಾಡ್ತಾರೆ, HK Raju ಅವ್ರು ಮಾಡ್ತಾರೆ, ಸೋಮಶೇಖರ್ ಮಾಡ್ತಾರೆ, ಗೌರಮ್ಮ ಅವ್ರು ಮಾಡ್ತಾರೆ. ಹೀಗೆ ವರ್ಷ ವರ್ಷ ಒಬ್ಬೊಬ್ರದ್ದು ಪೂಜೆ ಇರುತ್ತೆ. ಕೆಲವರಿಗೆ ವರ್ಷ ಇದೆ, ಕೆಲವರಿಗೆ 6 ತಿಂಗಳಿದೆ. ಬಟ್ ಎಲ್ಲರೂ ಸೇರಿ ಜಾತ್ರೆ, ಶಿವರಾತ್ರಿ, ಬಸವ ಜಯಂತಿ ಇಂಥ ಒಂದು ಪ್ರಮುಖ ಪೂಜೆಗಳನ್ನ ನಾವಿಲ್ಲಿ ಮಾಡ್ತೀವಿ.
ಇಲ್ಲಿಯ ಸ್ಥಳೀಯರು ದೇವಸ್ಥಾನದ ಬಗ್ಗೆ ಅವರ ಅಭಿಪ್ರಾಯಗಳು ಏನಿದೆ ಅಂತ ಕೇಳೋಣ.
ಇಲ್ಲಿ ದೇವಸ್ಥಾನದ ವಿಶೇಷತೆ ಏನು ಅಂದ್ರೆ, ಪ್ರತಿ ವರ್ಷ ಕೆಂಡ ಆಗತ್ತೆ. ಇಲ್ಲಿ 3 ವರ್ಷ 5 ವರ್ಷ ಆತರ ಅವ್ರ ಮನ್ಸಲ್ಲಿ ಏನಾದ್ರೂ ಕೋರಿಕೆಗಳಿದ್ರೆ ಅದನ್ನ ಬೇಡ್ಕೊಂಡು ಇಲ್ಲಿ ಕೆಂಡ ಆಯ್ದು ಹೋಗ್ತಾರೆ. ವರ್ಷಕ್ಕೊಂದ್ಸರಿ ಜಾತ್ರೆ ನಡೆಯುತ್ತೆ. ದೇವಿರಮ್ಮ ಮಲ್ಲೇಶ್ವರ ದೇವಸ್ಥಾನದ ಮುಂದೆ ನಡೆಯುತ್ತೆ. ಇದು ಹೊಯ್ಸಳರ ಕಾಲದ ದೇವಸ್ಥಾನ. ನೋಡೋಕ್ಕೂ ಅದೇ ವೈಖರಿ, ಅದೇ ರೀತಿಯಲ್ಲೇ ನಿರ್ಮಾಣ ಆಗಿದೆ ಈ ದೇವಸ್ಥಾನನು. ನಾವು 30 ವರ್ಷದಿಂದ ಈ ದೇವಸ್ಥಾನಕ್ಕೆ ನಡ್ಕೊಂತಿದೀನಿ. ನಾನು ಪ್ರತಿ ಮಾಸ ಶಿವರಾತ್ರಿ ಮಾಡ್ತೀನಿ. ನಾವು ಮನ್ಸಲ್ಲಿ ಏನಾದ್ರೂ ಕೋರಿಕೆಗಳಿದ್ರೆ ಅದು ಎಲ್ಲ ಇಲ್ಲಿ ನೆರವೇರಿದೆ. ಇಲ್ಲಿವರೆಗೂ ಪ್ರತಿ ವರ್ಷ ಮಾಸ ಶಿವರಾತ್ರಿ ಕೆಂಡ ತುಣಿಯೋದು, ಮತ್ತೆ ಸತ್ಯಶಂಕರ ವ್ರತ ಮಾಡ್ತೀವಿ. ಅದು ಈಶ್ವರನಿಗೆ ಸಂಬಂಧಪಟ್ಟಿದೆ. ಅದು ಮಲ್ಲೇಶ್ವರ ದೇವಸ್ಥಾನದಲ್ಲಿ 11 ದಿನ ಮಾಡೋದು. ನಂಬಿಕೆ ಇಟ್ಟು ನಾವು ಕೆಂಡ ಆಯ್ದ್ರೆ ಅದು ನಾವೇನಾರು ಅಂದ್ಕೊಂಡಿದ್ರೆ ಅದೆಲ್ಲ ಕೆಲಸ ಆಗತ್ತೆ. ಜನರಿಗೆ ನಂಬಿಕೆ ಇರ್ಬೇಕಷ್ಟೇ. ಅವರ ನಂಬಿಕೆನೆ ದೇವ್ರು, ನಂಬಿಕೆಯಿಂದ ಮಾಡ್ಬೇಕು. ಇಲ್ಲಿ ನಾನು ನಂಬ್ಕೊಂಡು ನಾ ಏನ್ ಮಾಡ್ಕೊಂಡು ಮನ್ಸಲ್ಲಿ ಏನ್ ಕೇಳ್ಕೊಂಡಿದ್ದೆ ಅದು ಇಲ್ಲಿವರೆಗೂ ಎಲ್ಲಾ ನೆರವೇರಿದೆ. ನಾನು ತುಂಬಾ ಚೆನ್ನಾಗಿದ್ದೀನಿ.
ನಮ್ಮ ಹೆಸರು ಶೋಭಾ. ನಾನು ಚಿಕ್ಕ ವಯಸ್ಸಿಂದ ಈ ದೇವಸ್ಥಾನಕ್ಕೆ ಬರ್ತೀನಿ. ಆಮೇಲೆ ಧನುರ್ಮಾಸದಲ್ಲಿ ಪ್ರತಿದಿನ ಬರ್ತೀನಿ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ನಾವು ತುಂಬೆ ಹೂವೆಲ್ಲ ತಗೊಂಡು ದೇವಸ್ಥಾನಕ್ಕೆ ಬರ್ತಿದ್ವಿ. ಆಮೇಲೆ ಇವಾಗ್ಲೂ ಕೂಡ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ, ವರ್ಷಕ್ಕೊಂದ್ಸರಿ. ನಾವು ಪ್ರತಿ ವರ್ಷನೂ ಮಿಸ್ ಮಾಡದೆ ಜಾತ್ರೆಗೆ ಬರ್ತೀವಿ. ಕೆಂಡ ಎಲ್ಲ ನಡೆಯುತ್ತೆ ಈ ದೇವಸ್ಥಾನದ ಮುಂದೆನೆ. ಅದೆಲ್ಲ ನಮಗೆ ತುಂಬಾ ಖುಷಿ ಅನ್ಸುತ್ತೆ, ಹಳೇದೆಲ್ಲ ನೆನಪಾಗುತ್ತೆ, ತುಂಬಾ ಖುಷಿ ಆಗುತ್ತೆ. ನಾವು ನಡ್ಕೊಳ್ತೀವಿ, ನಂಬ್ತೀವಿ ದೇವ್ರನ್ನ ಕೂಡ, ಅಷ್ಟು ನಂಬಿಕೆ ಇದೆ. ಹಂಗಾಗಿ ಬರ್ತಿರ್ತೀವಿ, ಪ್ರತಿ ವರ್ಷ ಬರ್ತೀವಿ. ನಮ್ಗೆ ಯಾವಾಗ ಆಗುತ್ತೋ ಅವಾಗೆಲ್ಲ ಬರ್ತೀವಿ. ತುಂಬಾ ಹಳೆ ದೇವಸ್ಥಾನ ನಮ್ಮೂರಿಗೆ.
ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ, ಮೂಜಗದವರೆಲ್ಲ ಶಿವ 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 ಎನ್ನಿರೋ, ಶಿವ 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 ಎನ್ನಿರೋ.
ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ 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 ಎನ್ನೀರೋ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡಿ, ಶಿವ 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 ಎನ್ನಿರೋ. ನಿಮ್ಮ ತನುಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ. ಶಿವ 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 ಎನ್ನಿರೋ.
ಇದುವರೆಗೆ ದೇಗುಲ ದರ್ಶನ ಮೂಡಿಬಂತು.
ಕಾರ್ಯಕ್ರಮದ ಪ್ರಸ್ತುತಿ
ಚಂದ್ರಮ್ಮ ಎಚ್ಎಸ್. ನಿರ್ಮಾಣ
ನಿಸರ್ಗ ಹೆಚ್ಆರ್.
ಇದು ಹಾಸನ ಆಕಾಶವಾಣಿಯ ಭಕ್ತಿವಾಣಿ.